ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವರ್ಷದ ಮೊದಲ ಭಯಂಕರವಾಗಿರುವ ಶಕ್ತಿಯುತವಾಗಿರುವಂತಹ ಮೌನಿ ಅಮಾವಾಸ್ಯೆ. ಈ ಅಮಾವಾಸ್ಯೆ ಪುಷ್ಯ ಮಾಸದಲ್ಲಿ ಬಂದಿರೋದ್ರಿಂದ ಗಂಡು ಮಕ್ಕಳಿರುವಂಥವರು ಖಂಡಿತವಾಗಿ ಈ ಒಂದು ಪರಿಹಾರವನ್ನು ಅಮಾವಾಸ್ಯೆಯ ದಿನ ಮಾಡಲೇಬೇಕು. ಈಗ ಸಂಕ್ರಾಂತಿ ಹಬ್ಬದಲ್ಲಿ ತಿಳಿಸಿರುವ ರೀತಿ ಯಾರು ಈ ಒಂದು ಪರಿಹಾರವನ್ನು ಮಾಡೋದನ್ನು ಮರ್ತಿದ್ದೀರೋ ಅಥವಾ ಮಾಡೋದಕ್ಕೆ ಸಾಧ್ಯವಾಗಿಲ್ಲವೋ ಅಂಥವರು ಖಂಡಿತವಾಗಿ ಈ ಒಂದು ಅಮಾವಾಸ್ಯೆಯ ದಿನ ಈ ಒಂದು ಪರಿಹಾರವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಖಂಡಿತ ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಸಾಮರ್ಥ್ಯ ಮತ್ತು ಒಂದು ಉತ್ತಮವಾದ ಯಶಸ್ಸನ್ನು ಕಂಡುಕೊಳ್ಳುವಂತಹ ಸಾಮರ್ಥ್ಯವನ್ನು ಮಕ್ಕಳಿಗೆ ನೀಡಿದಂತಹ ಪುಣ್ಯ ಫಲ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಒಟ್ಟಾರೆಯಾಗಿ ಎಲ್ಲ ತಾಯಂದಿರು ಮರೆಯದೆ ಈ ಒಂದು ಪರಿಹಾರವನ್ನು ನಾಳೆಯ ಭಯಂಕರವಾಗಿರುವ ಮೌನಿ ಅಮಾವಾಸ್ಯೆಯ ದಿನ ಮಾಡಿದ್ದೇ ಆದಲ್ಲಿ ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಹಾನಿ ಕೂಡ ಆಗೋದಿಲ್ಲ, ಕಷ್ಟಗಳು ದೂರವಾಗುತ್ತೆ ಮತ್ತು ಯಾವುದೇ ರೀತಿಯ ಹಠ, ಸೋಮಾರಿತನ ಮತ್ತು ಏಳಿಗೆ ಯಶಸ್ಸು ಇಲ್ಲದೆ ಬುದ್ಧಿ ಮಂಕಾಗಿರೋದು ಖಂಡಿತವಾಗಿ ದೂರವಾಗುತ್ತೆ. ಈ ಪರಿಹಾರ ಮಾಡದೆ ಹೋದರೆ ಗಂಡಾಂತರ. ನಿಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಪುಣ್ಯ ಮಾ ಪುಣ್ಯವಾಗಿರುವಂತಹ ಈ ಒಂದು ಸಮಯ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಬರುವಂತಹ ನಕಾರಾತ್ಮಕ ಶಕ್ತಿಗಳಿಂದ ಮಕ್ಕಳಲ್ಲಿ ಮೊಂಡುತನ, ಹಠಮಾರಿತನ, ಒಟ್ಟಾರೆಯಾಗಿ ಊಟ ಮಾಡದೇ ಇರೋದು ಮತ್ತು ಅನಾರೋಗ್ಯದ ಕಾರಣಗಳಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸೋದು ಎಲ್ಲರಿಗೂ ತಿಳಿದೇ ಇರುತ್ತೆ. ಆದರೆ ಈ ಒಂದು ಶಕ್ತಿಯುತವಾದ ಪರಿಹಾರದ ಮೂಲಕ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗೆ ಕಾರಣ ಮಾಡಿಕೊಡುತ್ತೆ. ಒಟ್ಟಾರೆಯಾಗಿ ನಾಳೆ ಬರುವಂತಹ ಭಯಂಕರ ಅಮಾವಾಸ್ಯೆ, ಏಕೆಂದರೆ ಇದು ಹೊಸ ವರ್ಷದಲ್ಲಿ ಮೊದಲ ಒಂದು ಅಮಾವಾಸ್ಯೆ ಆಗಿರೋದ್ರಿಂದ ಈ ಅಮಾವಾಸ್ಯೆಗೆ ಬಹಳಷ್ಟು ಶಕ್ತಿ ಇದೆ. ಆದ್ದರಿಂದ ಜೀವನದ ಮೇಲೆ ವರ್ಷವಿಡೀ ವಿಶೇಷವಾದ ಪರಿಣಾಮವನ್ನು ಬೀರುತ್ತೆ. ಅದಕ್ಕಾಗಿ ಈ ಅಮಾವಾಸ್ಯೆ ತುಂಬಾ ಶಕ್ತಿಶಾಲಿ ಎಂದು ಪಂಡಿತರು ಹೇಳುತ್ತಾರೆ. ವಿಶೇಷವಾಗಿ ಈ ಅಮಾವಾಸ್ಯೆಯ ದಿನದಂದು ಗಂಡು ಮಕ್ಕಳಿರುವಂಥವರು ಕಡ್ಡಾಯವಾಗಿ ಒಂದು ಪರಿಹಾರವನ್ನ ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಈ ಈ ಒಂದು ಅಮಾವಾಸ್ಯೆಯ ದಿನದಂದು ಗಂಡು ಮಕ್ಕಳನ್ನ ಹೊಂದಿದವರು ಈ ಪರಿಹಾರವನ್ನ ಮಾಡೋದ್ರಿಂದ ಅವರ ಮೇಲಿರುವಂತಹ ಗಂಡಾಂತರಗಳು, ಕೆಟ್ಟ ಕಣ್ಣುಗಳು, ದೃಷ್ಟಿದೋಷಗಳು ದೂರವಾಗುತ್ತೆ. ಈ ಪರಿಹಾರ ನಿಮ್ಮ ಮಕ್ಕಳ ಜೀವನದಲ್ಲಿ ಬೆಳಕನ್ನ ತುಂಬುತ್ತದೆ. ಹಾಗಾದ್ರೆ ಈ ಅಮಾವಾಸ್ಯೆಯ ದಿನದಂದು ಗಂಡು ಮಕ್ಕಳನ್ನ ಪಡೆದವರು ಕಡ್ಡಾಯವಾಗಿ ಮಾಡಬೇಕಾದಂತಹ ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿ ಇದರಲ್ಲಿದೆ. ಅದಕ್ಕೂ ಮುನ್ನ ನೀವು ಕೂಡ ಮಹಾಶಿವನ ಭಕ್ತರಾಗಿದ್ದಲ್ಲಿ ಓಂ ನಮಃ ಶಿವಾಯ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಗಂಡು ಮಕ್ಕಳಿರುವ ಪ್ರತಿಯೊಬ್ಬ ಪೋಷಕರು ಈ ಹುಣ್ಣಿಮೆಯ ದಿನ ಸಂಜೆಯ ಸಮಯದಲ್ಲಿ ಈ ಒಂದು ಪರಿಹಾರವನ್ನ ಮಾಡೋದ್ರಿಂದ ಕಡ್ಡಾಯವಾಗಿ ನಿಮ್ಮ ಜೀವನದಲ್ಲಿ ಒಂದು ವಿಶೇಷತೆಯಿಂದ ತುಂಬಿರುವಂತಹ ದಿನವನ್ನ ಬರಮಾಡ್ಕೊಳ್ತೀರಾ. ಅವರಿಗೆ ಬರುವಂತಹ ಅಪಾಯಗಳು, ಗಂಡಾಂತರಗಳನ್ನ ದೂರ ಮಾಡುತ್ತೆ ಈ ಒಂದು ಪರಿಹಾರ ಎಂದು ಶಾಸ್ತ್ರಗಳು ಹೇಳುತ್ತವೆ. ಈಗ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತೇವೆ. ಮೊದಲನೇದಾಗಿ ನೀವು ಬಹಳ ಉತ್ಸಾಹದಿಂದ, ಪ್ರೋತ್ಸಾಹದಿಂದ ಮಕ್ಕಳನ್ನ ಬೆಳೆಸುವ ರೀತಿಯಲ್ಲಿ ಗಮನವನ್ನ ಕೊಡ್ತಾ ಇರ್ತೀರಾ. ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಗಂಡು ಮಕ್ಕಳು ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ ಮತ್ತು ಕುಲವನ್ನ ಎತ್ತಿ ಹಿಡಿಯುವರು ಅಂತ ಅಂದ್ಬಿಟ್ಟು ಅವರಿಗೆ ಒಂದು ವಿಶೇಷವಾದ ಗೌರವ, ಸ್ಥಾನಮಾನವನ್ನ ಹಿಂದೂ ಸಂಪ್ರದಾಯದಲ್ಲಿ ಕೊಡಲಾಗುತ್ತದೆ. ಅದೇ ರೀತಿ ಗಂಡು ಮಕ್ಕಳು ಚೆನ್ನಾಗಿ ಬೆಳೆದರೆ, ಉತ್ತಮವಾದ ಕೆಲಸವನ್ನ ಪಡೆದುಕೊಂಡರೆ ಜೀವನದಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ರೆ ಹಲವಾರು ಜನರ ಕಣ್ಣು ದೃಷ್ಟಿಗಳು ಖಂಡಿತವಾಗಿ ಅವರ ಮೇಲೆ ಬೀಳುತ್ತಾ ಇರುತ್ತೆ. ಈ ಸಮಯ ಈ ಸಮಯದಲ್ಲಿ ಗಂಡು ಮಕ್ಕಳನ್ನ ಹೊಂದಿರುವಂತಹ ವ್ಯಕ್ತಿಗಳು ಖಂಡಿತವಾಗಿ ಪುತ್ರ ಸಂತಾನಕ ಬೇಕು ಎಂದು ಎಷ್ಟೊಂದು ಬಾರಿ ಮಹಾಶಿವನನ್ನ ಪ್ರಾರ್ಥನೆ ಮಾಡಿರ್ತಾರೆ, ದೇವರೆಲ್ಲ ಮೊರೆ ಹೋಗಿರ್ತಾರೆ. ಆದರೂ ಕೂಡ ಕೆಲವರಿಗೆ ಮಾತ್ರ ಗಂಡು ಸಂತಾನ ಪುತ್ರ ಸಂತಾನ ಪ್ರಾಪ್ತಿಯಾಗಿರುತ್ತದೆ. ಪ್ರತಿಯೊಬ್ಬರು ಕೂಡ ಪುತ್ರನು ಉತ್ತಮನಾಗಿರ್ಬೇಕು ಅಂತ ಬಯಸುತ್ತಾರೆ. ಅದೇ ರೀತಿ ಅಂದ್ರೆ ಪ್ರತಿಯೊಬ್ಬ ತಂದೆ ತಾಯಿ ಕೂಡ ವಯಸ್ಸಾದ ಮೇಲೆ ಮೋಕ್ಷವನ್ನ ತಂದುಕೊಡುವವನು ಪುತ್ರನೇ ಆಗಿರ್ತಾನೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ವಂಶವನ್ನ ಉದ್ಧರಿಸಲು, ಪೋಷಕರ ಮುಪ್ಪಿನಲ್ಲಿ ಆಧಾರವಾಗಿರಲು, ಮರಣದ ನಂತರ ಸದ್ಗತಿಯನ್ನ ಕಲ್ಪಿಸಲು ಮಗ ಇರಬೇಕೆಂದು ಪ್ರತಿಯೊಬ್ಬರು ಹಂಬಲಿಸುತ್ತಾರೆ. ಆದರೆ ಈ ಲೋಕದಲ್ಲಿ ಎಲ್ಲರಿಗೂ ಕೂಡ ಗಂಡು ಮಕ್ಕಳು ಹುಟ್ಟೋದಿಲ್ಲ, ಅದು ಆ ದೇವರ ನಿರ್ಧಾರವಾಗಿರುತ್ತದೆ. ಕೆಲವರಿಗೆ ಕೇವಲ ಹೆಣ್ಣು ಮಕ್ಕಳು ಮಾತ್ರ ಇರುತ್ತಾರೆ, ಇನ್ನು ಕೆಲವರಿಗೆ ಬರೀ ಗಂಡು ಮಕ್ಕಳೇ ಇರ್ತಾರೆ. ಅದೇ ರೀತಿ ಅಂಥವರು ಗಂಡು ಮಕ್ಕಳನ್ನ ಹೊಂದಿರುವಂತಹ ಜನರು ಈಗ ಸಮಯದಲ್ಲಿ ನೋಡಿದಾಗ ಮನಸ್ಸಿನಲ್ಲಿ ಅರಿವಿಲ್ಲದೆ ಹೊಸ ಅಸೂಯೆ ಉಂಟಾಗುತ್ತದೆ. ಇವರಿಗೆ ಗಂಡು ಮಕ್ಕಳಿದ್ದಾರೆ, ಇವರಿಗೆ ಯಾವುದೇ ರೀತಿಯ ಕಷ್ಟಗಳಿಲ್ಲ, ಅವರ ಮಕ್ಕಳು ಎಷ್ಟು ಚೆನ್ನಾಗಿದ್ದಾರೆ, ಈ ರೀತಿಯಾಗಿ ದೃಷ್ಟಿಯನ್ನ ಬಿಡ್ತಾ ಇರ್ತಾರೆ. ಮನುಷ್ಯನ ದೃಷ್ಟಿ ಬಿದ್ದರೆ ಕಲ್ಲು ಕೂಡ ಕರಗುತ್ತದೆ ಎಂಬ ವಿಶೇಷವಾದ ಮಾತಿದೆ. ಅದೇ ರೀತಿ ಈ ಕೆಟ್ಟ ಜನರ ದೃಷ್ಟಿಯಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಗಳು ಮಕ್ಕಳನ್ನ ಮಂಕಾಗಿಸುತ್ತದೆ. ಅವರು ತೀವ್ರತೆಯಿಂದ ಒಂದು ವಿಶೇಷತೆಯಿಂದ ಅನಾರೋಗ್ಯಕ್ಕೆ ಒಳಗಾಗ್ತಾ ಹೋಗ್ತಾರೆ. ಶತ್ರುಗಳ ಕಾಟ ಹೆಚ್ಚಾಗಿ ದೃಷ್ಟಿ ದೋಷಗಳಿಂದಲೇ ಹೆಚ್ಚು ನಷ್ಟವನ್ನ ಸಂಭವಿಸುತ್ತವೆ ಎಂದು ಪುರಾಣಗಳು ಹೇಳುತ್ತದೆ. ಈ ಕೆಟ್ಟ ದೃಷ್ಟಿ ಮತ್ತು ಅಸೂಯೆಯಿಂದ ಗಂಡು ಮಕ್ಕಳಿಗೆ ಆರೋಗ್ಯದ ಸಮಸ್ಯೆಗಳು ಬರೋದು, ಸಣ್ಣ ಪುಟ್ಟ ವಿಷಯಗಳಿಗೂ ಕೂಡ ದುರ್ಬಲರಾಗೋದು, ಯಾರಿಗೂ ತಿಳಿಯದೆ ತಿಳಿಯುವಂತಹ ಭಯ ಆತಂಕ ಅನುಭವಿಸ್ತಾ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಮಕ್ಕಳನ್ನು ನೋಡುತ್ತಿದ್ದೇವೆ, ಚಿಕ್ಕ ವಯಸ್ಸಿನಿಂದಲೇ ವಾಹನ ಅಪಘಾತಗಳು ಸಂಭವಿಸೋದು, ಅನಿರೀಕ್ಷಿತವಾದ ಗಂಡಾಂತರಗಳು ಎದುರಿಸೋದು. ಹೆಚ್ಚಾಗಿ ಗಂಡು ಮಕ್ಕಳನ್ನ ಹೊಂದಿರುವಂತಹ ವಿಷಯದಲ್ಲಿ ಇವೆಲ್ಲ ನಡೀತಾ ಇದೆ. ಕೆಲವು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿಯುತ್ತಾರೆ, ಊಟ ತಿಂಡಿಯನ್ನ ಸರಿಯಾಗಿ ಮಾಡೋದಿಲ್ಲ, ಅನಾರೋಗ್ಯ, ಈ ರೀತಿಯಾದ ಸಮಸ್ಯೆಗಳನ್ನ ನೋಡಿ ಸಾಕಾಗಿರುತ್ತದೆ. ಅಂಥವರು ಈ ಅಮಾವಾಸ್ಯೆ ದಿನ ಮಾಡಬೇಕಾದ ಪರಿಹಾರ ಅಂದ್ರೆ ಸಂಜೆಯ ಸಮಯದಲ್ಲಿ ನಿಮ್ಮ ಮಕ್ಕಳನ್ನ ಒಂದು ಮಣೆ ಮೇಲೆ ಕೂರಿಸಿ ಕಲ್ಲುಪ್ಪನ್ನ ಒಂದು ಹಿಡಿ ತೆಗೆದುಕೊಳ್ಬೇಕು, ಒಂದು ಮೊಟ್ಟೆಯನ್ನ ತೆಗೆದುಕೊಳ್ಬೇಕು. ಬಿಸಿ ಅನ್ನವನ್ನ ಮಾಡಿ ಮೂರು ಮುದ್ದೆ ಅನ್ನವನ್ನ ತೆಗೆದುಕೊಂಡು ಒಂದು ಮುದ್ದೆಗೆ ಕೆಂಪು ಅಕ್ಕಿಯನ್ನ ಹಾಕಿ, ಇನ್ನೊಂದು ಮುದ್ದೆಗೆ ಅರಿಶಿನವನ್ನ ಹಾಕಿ, ಇನ್ನೊಂದನ್ನ ಬಿಳಿಯಾಗಿ ಇಡಿಸಿಕೊಳ್ಳಿ. ಈ ರೀತಿಯಾಗಿ ಮುದ್ದೆಯ ಮಿಶ್ರಣವನ್ನ ರೆಡಿ ಮಾಡಿಕೊಳ್ಬೇಕು. ಅನ್ನದಿಂದ ಮಾಡುವಂತಹ ಪ್ರತಿಯೊಂದು ಪರಿಹಾರ ಕೂಡ ವಿಶೇಷವಾಗಿರುತ್ತದೆ. ಜೊತೆಗೆ ಕಲ್ಲುಪ್ಪನ್ನ ಒಂದು ಹಿಡಿ ತೆಗೆದುಕೊಳ್ಬೇಕು, ಮತ್ತೆ ಮತ್ತು ಒಂದು ಮೊಟ್ಟೆಯನ್ನ ತೆಗೆದುಕೊಳ್ಬೇಕು. ಮೊಟ್ಟೆಯ ಮೇಲೆ ಎರಡು ಕಣ್ಣುಗಳನ್ನ ಗುಮ್ಮನಂತೆ ಬಿಡಿಸಬೇಕು. ಅದರ ನಂತರ ಮೊಟ್ಟೆಯಿಂದ ಮೂರು ಬಾರಿ ತಲೆಯಿಂದ ನಿವಾಳಿಸಿ, ಆರು ಬಾರಿ ಅನ್ನದ ಒಂದು ಮುದ್ದೆಗಳಿಂದ ನಿವಾಳಿಸಿ ಅದನ್ನ ಸಪ್ರೇಟ್ ಆಗಿ ಇಟ್ಕೊಳ್ಬೇಕು. ನಂತರ ಕಲ್ಲುಪ್ಪನ್ನ ತೆಗೆದುಕೊಂಡು ಕಲ್ಲುಪ್ಪನ್ನ ಮೂರು ಬಾರಿ ಮಗುವಿನ ತಲೆ ಮೇಲೆ ನಿವಾಳಿಸಬೇಕು. ಈ ರೀತಿಯಾಗಿ ಮಾಡಿ ಮೂರನ್ನು ಜೊತೆಗೆ ಹಾಕಿ ಒಂದು ಕವರಲ್ಲಿ ಕಟ್ಟಿ ಅಥವಾ ಯಾರು ತುಳಿಯದೇ ಇರುವಂತಹ ರಸ್ತೆಯಲ್ಲಿ ಎಸೆದು ಬರಬೇಕು. ಈ ರೀತಿ ಮಾಡೋದಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿ ಮಕ್ಕಳ ದೃಷ್ಟಿ ದೋಷಗಳು ದೂರವಾಗುತ್ತೆ. ಸಂಪೂರ್ಣವಾಗಿ ಮಹಾಶಿವನ ಅನುಗ್ರಹ ಮಕ್ಕಳ ಮೇಲಿರ್ತಕ್ಕಂಥ ಯಾವುದೇ ದುಷ್ಟ ಶಕ್ತಿಗಳನ್ನು ದೂರ ಮಾಡುತ್ತೆ. ಈ ಒಂದು ಶಕ್ತಿಶಾಲಿ ಮೌನಿ ಅಮಾವಾಸ್ಯೆಯು ಬಹಳಷ್ಟು ಶಕ್ತಿಯುತವಾಗಿದೆ ಮತ್ತು ಶಿವಪಾರ್ವತಿಯರ ಸಂಪೂರ್ಣವಾದ ಅನುಗ್ರಹದಿಂದಾಗಿ ಸಕಲ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ದೊರೆಯುತ್ತದೆ. ಇದರಿಂದ ಅಷ್ಟ ಐಶ್ವರ್ಯಗಳೊಂದಿಗೆ ಭೋಗಭಾಗ್ಯಗಳೊಂದಿಗೆ ಜೀವಿಸುತ್ತಿರುವಂತಹ ನಿಮ್ಮ ಮಕ್ಕಳಿಗೆ ಸಂಪೂರ್ಣವಾಗಿ ದೇವರ ಅನುಗ್ರಹ ದಾರಿದೀಪವಾಗಿ ಕೊಡುತ್ತದೆ. ಎಲ್ಲ ಕಷ್ಟಗಳು ದೂರವಾಗುತ್ತೆ, ಮಕ್ಕಳು ಏಳಿಗೆಯನ್ನ ಹೊಂದುತ್ತಾರೆ, ಯಶಸ್ಸನ್ನ ಕಂಡುಕೊಳ್ತಾರೆ. ಖಂಡಿತವಾಗಿ ಇದು ಒಂದು ಪವರ್ಫುಲ್ ಆಗಿರುವಂತಹ ವಿಶೇಷವಾದ ಪರಿಹಾರ ಅಂತಲೇ ಹೇಳಬಹುದು. ಈ ಸಮಯದಲ್ಲಿ ನೀವು ಮಾಡುವಂತಹ ಸಣ್ಣ ಪುಟ್ಟ ಪರಿಹಾರಗಳು ಮಕ್ಕಳ ಜೀವನದಲ್ಲಿ ದೊಡ್ಡ ಬಗೆಯ ಯಶಸ್ಸನ್ನ ತಂದುಕೊಡುತ್ತೆ. ಅವರ ಆಸೆಗಳು ಸಂಪೂರ್ಣವಾಗಿ ಈಡೇರುತ್ತೆ, ಅವರು ಮುಟ್ಟಿದೆಲ್ಲ ಚಿನ್ನವಾಗುತ್ತೆ. ಒಟ್ಟಾರೆಯಾಗಿ ಮಕ್ಕಳು ಶಕ್ತಿವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ. ಹಲವಾರು ವರ್ಷಗಳಿಂದ ಮಕ್ಕಳಲ್ಲಿ ನೀವು ಯಾವುದೇ ಒಂದು ಬದಲಾವಣೆಯನ್ನ ಕಾಣದೆ ಬೇಸತ್ತಿದ್ದರೆ ಈ ಒಂದು ಪರಿಹಾರ ಖಂಡಿತವಾಗಿ ನಿಮ್ಮ ಮಕ್ಕಳನ್ನ ಬದಲಾಯಿಸುತ್ತೆ. ಅವರ ಜೀವನದಲ್ಲಿ ಒಂದು ವಿಶೇಷವಾದ ಸಮಯವನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೆಲವು ಸಮಯಗಳು ಮತ್ತು ಗಳಿಗೆಗಳು ಪುನಃ ಪುನಃ ಬರೋದಿಲ್ಲ. ಈ ಶಕ್ತಿಯುತವಾಗಿರುವ ವರ್ಷದ ಆರಂಭದ ಅಮಾವಾಸ್ಯೆ ನಿಮಗೆ ಶಕ್ತಿ ಮತ್ತು ಧೈರ್ಯವನ್ನು ತುಂಬುತ್ತದೆ. ಈ ಒಂದು ಸಮಯದಲ್ಲಿ ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರ ಅನುಷ್ಠಾನಗಳು ಹಲವಾರು ವರ್ಷಗಳವರೆಗೂ ಕೂಡ ನಿಮ್ಮ ಮಕ್ಕಳ ಜೊತೆ ನಿಂತು ಶ್ರೀರಕ್ಷೆಯಾಗಿ ಕೆಲಸ ಮಾಡುತ್ತೆ. ಈ ಅದ್ಭುತವಾದ ಶುಭ ನಕ್ಷತ್ರ ಹಾಗೂ ಗ್ರಹಗಳ ವಿಶೇಷವಾದ ಶಕ್ತಿ ಹೊಂದಿರುವಂತಹ ದಿನದಂದು ಈ ಒಂದು ಅದ್ಭುತವಾದ ಪ್ರಯೋಗ, ಈ ಅದ್ಭುತವಾದ ಸಮಯ ಪ್ರಯೋಗವನ್ನ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಮಕ್ಕಳ ಏಳಿಗೆ ಯಶಸ್ಸು ಶತಸಿದ್ಧವಾಗಿ ಸಿಗುತ್ತದೆ. ಈ ಸಮಯವನ್ನ ಸದುಪಯೋಗ ಪಡಿಸಿಕೊಳ್ಳಿ ಮಕ್ ಮತ್ತು ಮಕ್ಕಳನ್ನ ಆರೋಗ್ಯವಂತರಾಗಿ ಮತ್ತು ಧೈರ್ಯವಂತರಾಗಿ ಶಕ್ತಿವಂತರನ್ನಾಗಿ ಮಾಡುವಂತಹ ಶಕ್ತಿ ಎತ್ತಂತ ತಂದೆ ತಾಯಿಯ ಮೇಲಿರುತ್ತದೆ. ಸೂರ್ಯನ ಕಿರಣಗಳು ಹೇಗೆ ಜೀವಿಸುತ್ತವೋ, ಚೈತನ್ಯವನ್ನು ನೀಡುತ್ತದೋ ಅದೇ ರೀತಿ ನಿಮ್ಮ ಮಕ್ಕಳ ಜೀವನದಲ್ಲಿ ಸಂತೋಷ, ನಗು ಹಾಗೂ ಶಕ್ತಿ, ಧೈರ್ಯ ಶಾಶ್ವತವಾಗಿ ಇರುತ್ತದೆ. ಈ ಸಮಯದಲ್ಲಿ ಮಾಡುವಂತಹ ಪ್ರತಿಯೊಂದು ಕೆಲಸ ನಿಮ್ಮ ಮಕ್ಕಳ ಒಂದು ದೋಷಗಳನ್ನು ದೂರ ಮಾಡುತ್ತೆ, ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನ ಮಾಡುತ್ತೆ. ಈ ಸಮಯ ನಿಮಗಾಗಿ ಬಂದಿರುವಂತಹ ವಿಶೇಷವಾದ ಮಾಹಿತಿಯ ಮಾರ್ಗವಾಗಿದೆ. ಇದನ್ನು ನಿರ್ಲಕ್ಷಿಸಬೇಡಿ, ಖಂಡಿತವಾಗಿ ಅನುಸರಿಸಿ ನಿಮ್ಮ ಮಕ್ಕಳನ್ನ ಜೋಪಾನದಿಂದ ಮತ್ತು ಯಶಸ್ಸಿನ ಕಡೆಗೆ ಕಳಿಸುವಂತಹ ಪ್ರತಿಯೊಬ್ಬ ತಂದೆ ತಾಯಿಯ ವಿಶೇಷವಾದ ಸ್ಪಷ್ಟವಾದ ಕೆಲಸವಾಗಿರುತ್ತದೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.